ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ. ನನ್ನೆಲ್ಲ ಆತ್ಮೀಯ ಸೋದರರೇ, ಸೋದರಿಯರೇ, ಈ ದಿನ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಇಡೀ ರಾಜ್ಯದಲ್ಲಿ ಭಾಳಷ್ಟು ಸಡಗರ ಮತ್ತು ಸಂಭ್ರಮದಿಂದ ಆಚರಣೆ ಆಗ್ತಿದೆ. ಈ ಸಂದರ್ಭದಲ್ಲಿ ನಾಡಿನ ಮೂಲೆ ಮೂಲೆಗಳಿಂದ ಬಂದಂಥ ನನ್ನೆಲ್ಲ ಆತ್ಮೀಯರೇ, ಎಷ್ಟು ಪ್ರೀತಿಯಿಂದ ತಾವೆಲ್ಲರೂ ಬಹಳದ ದೂರದ ಊರು ಚಾಮರಾಜನಗರ, ಕೋಲಾರ ಎಲ್ಲ ಹಳ್ಳಿಗಳಿಂದಲೂ ಪ್ರತಿಯೊಂದು ಜಿಲ್ಲೆಗಳಿಂದಲೂ ತಾವೆಲ್ಲರೂ ಒಟ್ಟಾಗಿ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ಆಚರಣೆಯನ್ನು ಮಾಡಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಬಂದಂಥ ತಾವೆಲ್ಲರೂ ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲರಿಗೂ ಇವತ್ತು ಶಕ್ತಿಯನ್ನು ತುಂಬಲಿಕ್ಕೆ, ಈ ಕಾರ್ಯಕ್ರಮದ ಘನತೆಯನ್ನು ಎಸಲಿಕ್ಕೆ ನಮ್ಮ ಘನತೆ ವೆತ್ತ ರಾಜ್ಯಪಾಲರು ಈ ಕಾರ್ಯಕ್ರಮಕ್ಕೆ ಬಂದು ನಮಗೆಲ್ಲರಿಗೂ ನಿಜಕ್ಕೂ ಶಕ್ತಿಯನ್ನು ತುಂಬಿದ್ದಾರೆ. ಅವರ ಉಪಸ್ಥಿತಿಯನ್ನು ಗೌರವಿಸಿ, ಹಾಗೆ ಸದಾಕಾಲ ನಮ್ಮ ಕನ್ನಡ ನಾಡಲ್ಲಿ ಯಾವುದೇ ಸರ್ಕಾರ ಇರಲಿ, ಎಲ್ಲ ಸರ್ಕಾರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸರ್ಕಾರಗಳು ನಮ್ಮ ಪರಮ ಪೂಜ್ಯ ಜಗದ್ಗುರುಗಳ ಒಂದು ಸಲಹೆ ಮತ್ತು ಮಾರ್ಗದರ್ಶನವನ್ನು ಪಡೆದು ಏನೆಲ್ಲ ನಾಡಪ್ರಭು ಕೆಂಪೇಗೌಡರಿಗೆ ಗೌರವ ಸಲ್ಲಬೇಕಾಗಿದೆಯೋ ಅಷ್ಟು ಗೌರವಗಳನ್ನು ಎಲ್ಲ ಸರ್ಕಾರಗಳನ್ನು ಬಹಳಷ್ಟು ಪ್ರೀತಿಯಿಂದ ಗೌರವದಿಂದ ಎಲ್ಲವನ್ನು ಸಲ್ಲಿಸಲಿಕ್ಕೆ ಮುಖ್ಯ ಕಾರಣಕರ್ತರು ಯಾರು ಅಂದರೆ ಅದು ನಮ್ಮ ಪರಮ ಪೂಜ್ಯ ಜಗದ್ಗುರುಗಳಾಗಿರುವಂಥ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ನಾಥ ಮಹಾಸ್ವಾಮಿಗಳು. ಹಾಗಾಗಿ ಭಾಳ ಪ್ರೀತಿಯಿಂದ ಹಾಗೆ ನಮ್ಮ ಪರಮ ಪೂಜ್ಯ ಸ್ವಾಮಿಗಳಾದಂಥ ನಂಜಾವಧೂತ ಸ್ವಾಮಿಗಳು ಅವರಂತೂ ಭಾಳ ಸ್ಟ್ರಾಂಗ್ ಆಗಿ ಯಾವಾಗಲೂ ಸಂದೇಶ ಕೊಡುವಂಥದ್ದಾಗ್ತದೆ. ಅವರ ದಿವ್ಯ ಸಾನ್ನಿಧ್ಯವನ್ನು ಗೌರವಿಸಿ, ಹಾಗೆ ನಮ್ಮ ಪರಮ ಪೂಜ್ಯ ಸ್ವಾಮಿಗಳು ವಿಶ್ವ ಒಕ್ಕಲಿಗರ ಮಠದ ಗುರುಗಳಾಗಿರುವಂಥ ಜಗದ್ಗುರುಗಳಾಗಿರುವಂಥ ನಿಶ್ಚಲಾನಂದ ಸ್ವಾಮಿಗಳ ಉಪಸ್ಥಿತಿಯನ್ನು ಗೌರವಿಸಿ, ಆತ್ಮೀಯರೇ, ನಿಮ್ಗೆ ಹೇಳಬೇಕು ಅಂದರೆ ಈ ಕಾರ್ಯಕ್ರಮ ಭಾಳ ಸುಲಭವಾಗಿ ನಾವು ಮಾಡೋಕ್ಕಾಗ್ತಿದೆ. ಯಾಕೆಂದರೆ ಕೆಂಪೇಗೌಡರು ಹೆಸರು ಹೇಳಿದ ತಕ್ಷಣ ಎಲ್ಲರೂ ಸಹಕಾರ. ಕೆಂಪೇಗೌಡರು ಅಂತ ಹೆಸರು ಹೇಳಿದರೆ ಸಾಕು, ನಾನು ನಿಮ್ಮ ಜೊತೆ ಇದ್ದೀನಿ, ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀವಿ, ನಿಮ್ಗೆ ಸಹಕಾರ ಕೊಡ್ತೀವಿ, ಎಲ್ಲ ರೀತಿಯಾದಂಥ ಬೆಂಬಲವನ್ನು ಕೊಡ್ತೀವಿ ಅಂತ ಭಾಳ ಸ್ಪಷ್ಟವಾಗಿ ಹೇಳಿ. ಇವತ್ತು ನೋಡಿ, ನಮ್ಮ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿಯವರು ಒಂದು ಕರೆಗೆ ಈ ದಿನ ಇಂಥ ಸಮಯ ಸರ್ ಬರಬೇಕು ಅಂದಿದ ತಕ್ಷಣ ಬಂದುಬಿಟ್ರು. ಹಾಗೆ ನಮ್ಮ ಪ್ರತಿಪಕ್ಷದ ನಾಯಕರಾಗಿರುವಂಥ ಅಶೋಕ್ ಅವರಾಗಲಿ, ಚಲವಾದಿ ನಾರಾಯಣಸ್ವಾಮಿ ಆಗಲಿ, ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಮತ್ತು ಶಾಸಕರಾಗಿರುವಂಥ ವಿಜೇಂದ್ರ ಅವರಿಗೆ ಜಸ್ಟ್ ಒಂದು ಕರೆ ಕೊಟ್ಟೆ, ಒಂದು ಕರೆಗೆ ಅವ್ರು ತಕ್ಷಣ ಬಂದು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಈ ರೀತಿ ಇಲ್ಲಿ ರವಿ ಅಣ್ಣನವರಾಗಲಿ, CT ರವಿಣ್ಣನವರಾಗಲಿ, ಸದಾನಂದಗೌಡರು ಸಾಹೇಬ್ರಂತೂ ಯಾವಾಗಲೂ ಅವರೊಂಥರ ಕೆಂಪೇಗೌಡರ ಥರನೇ ಎಲ್ಲರೂ ನೋಡ್ತಾ ಇರ್ತಾರೆ. ಸದಾನಂದಗೌಡರು ಸಾಹೇಬ್ರು ಅಷ್ಟೇ, ನಾವು ಕರೆದ ತಕ್ಷಣ ಬಂದು ನಮ್ಮೊಂದಿಗೆ ಭಾಗಿಗಳಾಗ್ತಾರೆ. ಹಾಗೆ ನಮ್ಮ ಪ್ರಶಾಂತ್ ಪ್ರಕಾಶ್ ಅವರು, ನಮ್ಮ ಡಾಕ್ಟರ್ ಸುಧಾಕರ್ ಅವರು, CN Manjunath ಅವರು, ಎಲ್ಲದಕ್ಕಿಂತ ಮೀರಿ ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು. ರಾಜಕಾರಣಿಗಳು ಅಂದರೆ ದೂರ ಓಡೋಗ್ಬಿಡ್ತಾರೆ, ಯಪ್ಪ ಏನು ಕೆಲಸನಾರಾಗಲಿ ನಿಮ್ಮ ಜೊತೆ ಒಂದು ಸ್ವಲ್ಪ ಬರೋದು ಕಷ್ಟ ಆಗುತ್ತೆ. ಆದರೆ ಪ್ರೊಫೆಸರ್ ಕೃಷ್ಣೇಗೌಡರು ಗುರುಗಳ ಮಾರ್ಗದರ್ಶನದಲ್ಲಿ ಇವತ್ತು ನಾಡಪ್ರಭು ಕೆಂಪೇಗೌಡರ ಪ್ರತಿಷ್ಠಾನದ ಒಂದು ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ತಗೊಂಡು ಇವತ್ತು ನಮ್ಮ ಮುಂಚೂಣಿಯಲ್ಲಿ ನಿಂತು ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಅವರ ಉಪಸ್ಥಿತಿಯನ್ನು, ಹಾಗೆ ನಮ್ಮೆಲ್ಲ ನಮ್ಮ ಮಾಜಿ ಸಚಿವರು ಗೋಪಾಲಣ್ಣ, ಭೈರತಿ ಬಸವರಾಜಣ್ಣನವರು, ನಮ್ಮ ಮುನ್ರಾಜಣ್ಣನವರು, PC Mohan ಅವರು, ನಮ್ಮ ಕೋಲಾರದ ಗಂಡು ಮುನ್ಸ್ವಾಮಿಯವರು, ನಮ್ಮ ಬೆಂಗಳೂರು ಸೌತಿನ ನಮ್ಮ ಕೃಷ್ಣಪ್ಪಣ್ಣನವರು, ನಮ್ಮ ಹಾಸನದ ನಮ್ಮ HK Suresh ಅವರು, ನಮ್ಮ ತುಮಕೂರಿನ ಸುರೇಶ್ ಗೌಡರು, ಜ್ಯೋತಿ ಪ್ರಕಾಶ್ ಅವರು, ಜ್ಯೋತಿ ಗಣೇಶ್ ಅವರು, ನಮ್ಮ ರಾಮಮೂರ್ತಿ ಸಾಹೇಬರು, ಗೋಪಿನಾಥ್ ರೆಡ್ಡಿಯವರು, ಬೋಪಯ್ಯ ಸಾಹೇಬರು, ಅಪ್ಪಚ್ಚು ರಂಜನ್ ಸಾಹೇಬರು, ಎಲ್ಲ ಇವತ್ತು ರಾಮಮೂರ್ತಿ ಸಾಹೇಬರು ಎಲ್ಲರೂ, ರವಿ ಅಣ್ಣನವರು, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ರವಿ ಕುಮಾರ್ ಅವರು, ನಮ್ಮ ಧೀರಜ್ ಮುನ್ರಾಜ್ ಯುವ ನಾಯಕರು, ದೊಡ್ಡಬಳ್ಳಾಪುರದ ನಾಯಕರು, ನಮ್ಮ ರವಿ ಅಣ್ಣನವರು, ಶಿಡ್ಲಘಟ್ಟದ ಶಾಸಕರು ರವಿ ಅಣ್ಣನವರು, ಹೀಗೆ ಎಲ್ಲರೂ ಇವತ್ತೆಲ್ಲರೂ ಒಮ್ಮತದಿಂದ ಒಂದು ಮನಸ್ಸಿನಿಂದ ಇವರು ಅವರು ಅವರು ಇದು ಯಾರನ್ನು ಯಾರನ್ನು ಮೆರೆಸೋದಲ್ಲ. ಇದೇನಿದ್ರು ಈ ಕಾರ್ಯಕ್ರಮ ನಾಡಪ್ರಭು ಕೆಂಪೇಗೌಡರನ್ನ ಮೆರ್ಸಕ್ಕೆ ಮಾಡಿರುವಂಥ ಈ ಕಾರ್ಯಕ್ರಮ, ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ, ಇನ್ಯಾವ ಉದ್ದೇಶನೂ ಇಟ್ಕೊಂಡು ನಾವು ಮಾಡಿರುವಂಥ ಈ ಕಾರ್ಯಕ್ರಮ ಅಲ್ಲ. ಆತ್ಮೀಯರೇ, ನಾಡಪ್ರಭು ಕೆಂಪೇಗೌಡರು ತಮಗೆಲ್ಲ ಗೊತ್ತಿದ್ದಂಗೆ ಸಾಮಂತ ರಾಜರು, ಮಿತಿಯಾದಂಥ ಅಧಿಕಾರ, ಮಿತಿಯಾದಂಥ ಹಣ. ಆದರೆ ಅವರಿಗೆ ವಿಜಯನಗರ ಸಾಮ್ರಾಜ್ಯವನ್ನು ನೋಡಿ ಆ ವಿಜಯನಗರ ಸಾಮ್ರಾಜ್ಯದಂತಲೇ ನಮ್ಮ ಬೆಂಗಳೂರನ್ನ ಕಟ್ಟಬೇಕು, ನನಗೇನೇ ಮಿತಿಯಾಗಿದ್ರೂ ನನ್ನ ಬದ್ಧತೆ, ನನ್ನ ಕಾಳಜಿ ಅದಕ್ಕೆ ಮಿತಿ ಇಲ್ಲ. ಇವತ್ತು ನಮ್ಮ ಬೆಂಗಳೂರು ಇವತ್ತು ಹೇಳಬೇಕು ಅಂದರೆ ಈ ರೀತಿ ಪ್ರಸ್ತುತವಾಗಿರುವಂಥ ಯೋಜನೆ 500 ವರ್ಷದ ಹಿಂದೆ ನಮ್ಮ ನರಸಿಂಹನವ್ರು ಕೇಳಬೇಕು, ಇವತ್ತಿಗೂ ಇಡೀ ಭಾರತದಲ್ಲಿ ಈ ರೀತಿ ಪ್ರಸ್ತುತವಾದಂಥ ನಗರ ಯೋಜನೆಯನ್ನ ಇಡೀ ಭಾರತದಲ್ಲಿ ಯಾರು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತ ಯೋಜನೆಯನ್ನ ಕೊಟ್ಟವರೇ ನಾಡಪ್ರಭು ಕೆಂಪೇಗೌಡರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾತಕ್ಕೆ ಇದನ್ನು ಉಲ್ಲೇಖ ಮಾಡ್ತಿದ್ದೀವಿ ಅಂದ್ರೆ, ಇವತ್ತಿಗೂ ನಾವು ಬಯಲುಸೀಮೆ, ಬೆಂಗಳೂರು ಸುತ್ತಮುತ್ತ ಎಲ್ಲರೂ ಬಯಲುಸೀಮೆ, ನೀರಿನ ದೊಡ್ಡ ಅಭಾವ, ಇನ್ನೊಂದು ಆರ್ಥಿಕ ಮುಗ್ಗಟ್ಟು, ಇನ್ನೊಂದು ಬೆಳೆದಂಥ ಬೆಳೆಗಳಿಗೆ ವ್ಯಾಪಾರ ಆಗಬೇಕು, ನಮ್ಮ ಬದುಕು ಉತ್ತಮವಾಗಿರಬೇಕು, ನೀರಿಲ್ಲ, ಎಲ್ಲರಿಗೂ ಒಂದು ನಗರ ಬೇಕು, ವಹಿವಾಟು ಮಾಡಬೇಕು, ಇದನ್ನೆಲ್ಲ ಹೇಗೆ ಒಟ್ಟಿಗೆ ತರಬೇಕು? ಹಾಗಾಗಿ ಇವತ್ತು ಎಲ್ಲರಿಗೂ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಿಗೂ ಎಲ್ಲ ನಗರಕ್ಕೂ ಇವತ್ತಿಗೂ ಆ 500 ವರ್ಷದ ಮಾತ್ರ ಅಲ್ಲ, ಇವತ್ತಿಗೂ ಪ್ರಸ್ತುತವಾಗಿರುವಂಥ ಒಂದು ಆಡಳಿತವನ್ನು ನಾವು ಕೊಟ್ಟವರೇ ನಾಡಪ್ರಭು ಕೆಂಪೇಗೌಡರು. ಹಾಗಾಗಿ ಇಂಥ ಮಹಾನ್ ವ್ಯಕ್ತಿಗೆ ನಾವೆಲ್ಲರೂ ಗೌರವವನ್ನು ಸಲ್ಲಿಸಿ ನಾವು ಪ್ರೇರೇಪಣೆ ಪಡಿಬೇಕು. ಇವತ್ತು ಬರೀ ಅವರ ಮಾಡಿದ ಕೆಲಸವನ್ನು ಹೇಳಿ ನೀವೇನು ಮಾಡ್ತೀರಪ್ಪ ಅಂತ ನೀವು ಕೇಳ್ಬೋದು. ಹಾಗಾಗಿ ಅಂಥ ಮಹಾನ್ ವ್ಯಕ್ತಿಗಳನ್ನು ಕಾರ್ಯದಿಂದ ನಾವೆಲ್ಲ ಪ್ರೇರೇಪಣೆ ಪಡೆದು ಅವರ ದಾರಿಯಲ್ಲಿ ನಾವು ಸಹ ನಾಡಿಗೆ ಸಲ್ಲೋ ರೀತಿಯಲ್ಲಿ ಪ್ರಸ್ತುತವಾಗಿರುವಂಥ ನಾಯಕತ್ವವನ್ನು ಕೊಟ್ಟು ಉತ್ತಮ ಆಡಳಿತವನ್ನು ಕೊಟ್ಟು ಜನಪರವಾಗಿ, ಬರೀ ನಮ್ಮ ಸ್ವಾರ್ಥ ನಮ್ಮ ಸ್ವಂತಕ್ಕಾಗಲ್ಲ, ಜನರಿಗಾಗಿ ಯಾವ ರೀತಿ ನಾಡಪ್ರಭು ಕೆಂಪೇಗೌಡರು ಕೆಲಸ ಮಾಡ್ರೋ ಅದೇ ದಾರಿಯಲ್ಲಿ ನಾವು ಮಾಡೋಂಥದ್ದಾಗಬೇಕು. ಹಾಗೆ ನಾಡಪ್ರಭು ಕೆಂಪೇಗೌಡರು ಹತ್ತಾರು ದುರ್ಗಗಳನ್ನು ಕಟ್ಟಿದರು. ಈ ಹತ್ತಾರು ದುರ್ಗಗಳನ್ನು ಅಭಿವೃದ್ಧಿಯನ್ನು ಮಾಡಿಸ್ಬೇಕು. ಇವತ್ತೆಲ್ಲ ಉತ್ತರಿ ದುರ್ಗ, ಹುಲಿ ದುರ್ಗ, ಸಾವನ್ ದುರ್ಗ ಆಗಲಿ, ರಾಮಗಿರಿ ಆಗಲಿ, ಈ ರೀತಿ ಹತ್ತಾರು ದುರ್ಗಗಳನ್ನು ಏನು ಕಟ್ಟಿದ್ರು ಅವನ್ನೆಲ್ಲವನ್ನು ಅಭಿವೃದ್ಧಿ ಮಾಡಿಸುವಂಥ ಕೆಲಸಗಳು ಆಗಬೇಕು. ಮತ್ತು ಬೆಂಗಳೂರು ನಗರದಲ್ಲೂ ಇನ್ನೂ ಉತ್ತಮವಾಗಿ ಸುರಕ್ಷಿತವಾಗಿ ಎಲ್ಲ ರೀತಿಯಾದಂಥ ಮೂಲಭೂತ ಸೌಕರ್ಯ ಕೊಟ್ಟು ಸಮಾನತೆ, ಎಲ್ಲರಿಗೂ ಮನೆ, ಎಲ್ಲರಿಗೂ ಮೂಲಭೂತ ಹಕ್ಕುಗಳೇನಿದೆಯೋ ಹಕ್ಕುಗಳನ್ನು ಒದಗಿಸಿ ಇನ್ನು ಮುಂದಕ್ಕೂ ಸಹ ಬೆಂಗಳೂರು ನಗರ ಪ್ರಸ್ತುತವಾಗಿರಬೇಕು. ಆ ರೀತಿ ಆ ದಾರಿಯಲ್ಲಿ ಕೆಲಸ ಮಾಡೋಣ. ಮತ್ತು ಇವತ್ತು ಈ ಕಾರ್ಯಕ್ರಮ ಇನ್ನೊಂದು ಅರ್ಥಪೂರ್ಣವಾಗಿ ಮಾಡೋದು ಹೇಗೆ? ನಾಡಪ್ರಭು ಕೆಂಪೇಗೌಡರ ಥರನೇ ಏನೊಂದು ಸೈಲೆಂಟಾಗಿ ಎಲ್ಲ ಹಳ್ಳಿಗಳಲ್ಲಿ, ನಗರಗಳಲ್ಲಿ, ಚಿಕ್ಕ ನಗರ, ದೊಡ್ಡ ನಗರ ಎಲ್ಲ ಕಡೆಯೂ ಶಿಕ್ಷಕರಾಗಿ, ಡಾಕ್ಟ್ರಾಗಿ, ಹಾರ್ಟಿಕಲ್ಚರಿಸ್ಟ್, ಅಗ್ರಿಕಲ್ಚರ್, ಪ್ರಗತಿಪರ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿದವ್ರನ್ನ ಗುರುತಿಸಿ ಇವತ್ತು ಅದಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದವರು ನಮ್ಮ ಎಕ್ಸ್ ವೈಸ್ ಚಾನ್ಸಲರ್ ನಾರಾಯಣಗೌಡರು ಹಾಗೂ ನಮ್ಮ ಬಾಷ್ ಕಂಪನಿಯ ನಿರ್ದೇಶಕರಾಗಿದ್ದಂಥ ಲಕ್ಷ್ಮೀನಾರಾಯಣವರು, ಅವರಿಡೀ ಸಮಿತಿ ಇವತ್ತು ಏನೊಂದು ನಾಡಪ್ರಭು ಕೆಂಪೇಗೌಡರ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು 3 ಜನ ಕೊಡುವಂಥದ್ದಕ್ಕೆ ಆಯ್ಕೆಯನ್ನು ಮಾಡಿದ್ರು. ಇನ್ನು ಕರುನಾಡ ಪ್ರಭು ಕೆಂಪೇಗೌಡರ ಹೆಸರು ಪ್ರಶಸ್ತಿಯನ್ನು 25 ಜನಕ್ಕೆ ಕೊಡುವಂಥದ್ದಾಗ್ತಿದೆ. ಇವತ್ತು ಅವರೆಲ್ಲ ಮಾಡಿದಂಥ ಕೆಲಸಗಳು ಯಾವ ರೀತಿ ನಾಡಪ್ರಭು ಕೆಂಪೇಗೌಡರು ನಿಸ್ವಾರ್ಥವಾಗಿ ಸಮಾಜಕ್ಕೆ ಸಲ್ಲಿಸಿದ್ರೋ ಅದೇ ದಾರಿಯಲ್ಲಿ ಈ 25 ಜನನು ಪ್ರತಿಯೊಬ್ಬರು ಮಾಡಿರೋಂಥ ಒಂದೊಂದು ಕೆಲಸನೂ ಕೇಳಿದ್ರೆ ನಿಜಕ್ಕೂ ನಮಗೆಲ್ಲ ಪ್ರೇರೇಪಣೆ ಆಗುತ್ತೆ. ಅಂಥ ಪ್ರೇರೇಪಣೆದಾಯಕವಾಗಿರುವಂಥ ವ್ಯಕ್ತಿಗಳನ್ನು ಗುರುತಿಸಿ ಈ ವೇದಿಕೆಯಲ್ಲಿ ಒಂದು ಸಾರ್ಥಕವಾಗಿರಬೇಕು, ಒಂದು ಒಳ್ಳೆಯ ಸಂದೇಶನ ಕೊಡಲಿಕ್ಕೋಸ್ಕರ ಅವ್ರನ್ನ ಗುರುತಿಸಿ ಇವತ್ತು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಆಗ್ತಿದೆ. ಹಾಗಾಗಿ ಅವರಿಗೆ ಜೋರಾಗಿ ನೀವು ಚಪ್ಪಾಳೆ ತಟ್ಟೋ ಮೂಲಕ ನಮಗೆ ನಾವು ಅಭಿನಂದಿಸ್ಕೊಂಡಂಗೆ ಅವರಿಗೆ ಇವತ್ತು ಅಭಿನಂದಿಸೋಣ. ಹಾಗೆ ನಮ್ಮ ಬೆಂಗಳೂರು ಏನು ಅಂದರೆ ಮುಂದುವರೆದಿನ್ನ ಬೇರೆ ಬೇರೆ ಭಾಷಣಗಾರರು ಹಿರಿಯರಿದ್ದಾರೆ, ನಾನಿನ್ನೇನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ನಾವು ನಾಡಪ್ರಭು ಕೆಂಪೇಗೌಡರ ಅಶೋಕಣ್ಣವ್ರು ನಾನು ಮಾತಾಡೋಕ್ಕಿದೆ, ಇನ್ನು ನಿಲ್ಲಿಸು ಅಂತ ಹೇಳಿದ್ದಾರೆ. ನಾನು ನನ್ನ ಮಾತನ್ನು ನಿಲ್ಲಿಸ್ತೀನಿ. ನಮಗೇನು ಅಂದರೆ ನಮ್ಮ ಬೆಂಗಳೂರಿನಲ್ಲಿ ಒಟ್ಟು ಬೆಂಗಳೂರು ರಾಜಧಾನಿ, ಈ ರಾಜಧಾನಿ ಒಡೆಯುವಂಥ ಕೆಲಸಗಳು ಆಗಬಾರ್ದು. ಇವತ್ತೇನು ಬೆಂಗಳೂರನ್ನ ಒಡಿಬೇಕು, ವಿಭಜನೆ ಆಗಬೇಕು ಅಂತ ಒಟ್ಟಿರುವಂಥ ಈ ಪ್ರಯತ್ನನೂ ನಿಲ್ಲಬೇಕು ಅನ್ನೋದನ್ನು ಸಹ ಇವತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂಗವಾಗಿ ಭಾಳ ಸ್ಪಷ್ಟವಾಗಿ ತಿಳ್ಸೋಕೆ ಇಷ್ಟಪಡ್ತೀವಿ. ಹಾಗೆ ನಾಡಪ್ರಭು ಕೆಂಪೇಗೌಡರ ಅಧ್ಯಯನ, ಇವತ್ತು ಅಧ್ಯಯನ ಕೇಂದ್ರಗಳನ್ನು ಮಾಡಿದ್ದೀವಿ, ಆದರೆ ನಿಜವಾದ ಸಂಶೋಧನೆ ಏನೂ ಆಗಲ್ಲ. ಹೆಸ್ರಿಗೆ ಮಾತ್ರ ಅಧ್ಯಯನ ಕೇಂದ್ರ, ಆದರೆ ಅಧ್ಯಯನ ನಡಿಬೇಕು. ಅದಕ್ಕೆ ಬೇಕಾಗಿರೋ ಸಿಬ್ಬಂದಿಗಳನ್ನು ಮಂಜೂರು ಮಾಡಬೇಕು. ಏನು ಪ್ರೊಫೆಸರ್ ತಿಮ್ಮೇಗೌಡ ಸರ್, ಬರೀ ಚೇರನ್ನು ಸ್ಥಾಪನೆ ಮಾಡೋದಾಗುತ್ತೆ, ಅಧ್ಯಯನ ಕೇಂದ್ರ ಮಾಡೋದಾಗುತ್ತೆ, ಅದಕ್ಕೆ ಬೇಕಾಗಿರೋ ಸಿಬ್ಬಂದಿ ಇರಲ್ಲ. ಇನ್ನೊಂದು ಸಂಶೋಧನೆ ಮಾಡೋಂಥದ್ದಾಗಬೇಕು. ಈ ಎಲ್ಲ ಕೆಲಸಗಳ ಕಾರ್ಯಗಳು ನಡೀಲಿ ಅಂತ ಈ ವೇದಿಕೆ ನಾಡಪ್ರಭು ಕೆಂಪೇಗೌಡರ ಪ್ರತಿಷ್ಠಾನ ಸ್ಥಾಪನೆ ಮಾಡಿರೋದು, ಪ್ರಾರಂಭ ಮಾಡಿರೋಂಥದ್ದು ಎರಡೇ ಉದ್ದೇಶ. ಒಂದು, ಸುಶಾಸನ ತರಬೇಕು. ಆ ಸುಶಾಸನ ದಿನವನ್ನು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಜಯಂತಿ ಡಿಸೆಂಬರ್ 25ನೇ ತಾರೀಕಿರುತ್ತದೆ. ಆ ದಿನ ಅವರ ಜಯಂತಿಯನ್ನು ಈ ಪ್ರತಿಷ್ಠಾನದ ಮೂಲಕ ಮಾಡೋಂಥದ್ದಾಗುತ್ತೆ. ಜೂನ್ 27ನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಮಾಡೋಂಥದ್ದು ಈ ವೇದಿಕೆ ಮೂಲಕ ಮಾಡೋಂಥದ್ದಾಗುತ್ತೆ. ಇನ್ಯಾವುದೇ ನಮ್ಮ ರಾಜಕೀಯಕ್ಕಾಗಿ ಮಾಡಿರುವಂಥ ವೇದಿಕೆ ಅಲ್ಲ ಅಥವಾ ಪ್ರತಿಷ್ಠಾನ ಅಲ್ಲ. ನಿಮ್ಮೆಲ್ಲರ ಭಾವನೆಗಳನ್ನು ಗೌರವಿಸಿ ಅದಕ್ಕೆ ಶಕ್ತಿಯನ್ನು ತುಂಬಿ ಇಡೀ ನಾಡಿನಲ್ಲಿ ಇವತ್ತು ಎಲ್ಲ ಪ್ರದೇಶದಲ್ಲಿ ಇವತ್ತು ಕೆಂಪೇಗೌಡರು ಎಲ್ಲ ಆಡಳಿತವನ್ನು ಮಾಡಿಲ್ಲ, ಆ ಪ್ರದೇಶದಿಂದನೂ ಬಂದವರು ತಾವೆಲ್ಲ. ಯಾಕೆಂದರೆ ಭಾವನೆ ಕೆಂಪೇಗೌಡರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅವರಿಗೆ ಗೌರವ ಸಲ್ಲಿಸೋದು ನಮ್ಮೆಲ್ಲರ ಕರ್ತವ್ಯ ಅಂತ ತಾವೆಲ್ಲರೂ ಬಂದಿದ್ದೀರಾ. ಹಾಗಾಗಿ ಮತ್ತೊಮ್ಮೆ ನಿಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಾ, ಈ ಕಾರ್ಯಕ್ರಮದ ಕೊನೆಯವರೆಗೂ ತಾವು ನಿಶ್ಶಬ್ದವಾಗಿ ಕೂತು ಎಲ್ಲ ಗಣ್ಯಮಾನ್ಯರು ಮಾತನ್ನು ಕೇಳಿಸ್ಕೊಂಡು ಈ ಸಾಧನೆಗಾರರಿಗೆ ಏನೊಂದು ಸನ್ಮಾನ ಆಗುತ್ತೆ, ಪ್ರಶಸ್ತಿ ಪ್ರದಾನ ಆಗುತ್ತೆ, ಅವನ್ನೆಲ್ಲವನ್ನು ನೋಡಿ ಚೆನ್ನಾಗಿ ಚಪ್ಪಾಳೆ ತಟ್ಟಿ. ಚಪ್ಪಾಳೆ ತಟ್ಟಕ್ಕೂ ಕೊರತೆ ಇಟ್ಕೋಬೇಡಿ, ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಹೇಗೆ ಈ ಹಾಲೆ ಅಲ್ಲಾಡಬೇಕು, ಆಗಿರಬೇಕು ನಮ್ಮ ಚಪ್ಪಾಳೆಗಳು. ಅಷ್ಟು ಉತ್ಸಾಹ ಇರಬೇಕು, ಅಷ್ಟು ಉತ್ಸಾಹದಿಂದ ನಾವು ಈ ಭಾಗಿಗಳಾಗಬೇಕು. ಆಗ ಮಾತ್ರ ನಾವು ನಿಜಕ್ಕೂ ಈ ಕಾರ್ಯಕ್ರಮಕ್ಕೆ ಶಕ್ತಿ ತುಂಬಿದಂತಾಗತ್ತೆ. ಹಾಗಾಗಿ ನನ್ನ ಮಾತಿಗೆ ವಿರಾಮವನ್ನು ಕೋರಿ ತಮಗೆಲ್ಲ ಶುಭವನ್ನು ಕೋರ್ತೀನಿ. ನಮಸ್ಕಾರ. ಭಾರತ್ ಮಾತಾ ಕಿ, ನಾಡಪ್ರಭು ಕೆಂಪೇಗೌಡರಿಗೆ.